ಅಯ್ಯೋ ಅಯ್ಯೋ ಬರ್ರಪ್ಪ ಬರ್ರಿ, ಅಯ್ಯೋ ನನ್ನ ಗುಡಿಸ್ಲಿಗೆ ಯಾರ ಬೆಂಕಿ ಇಕ್ಕವ್ರೆ, ಅಯ್ಯೋ ಅಯ್ಯೋ ನನ್ನ ಗುಡಿಸ್ಲು ಹತ್ಕೊಂಡೈತೆ, ಬರ್ರಪ್ಪ ಬರ್ರ, ಯಾರನ ಬರ್ರಿ, ಅಯ್ಯೋ ರಾಮ, ಅಯ್ಯೋ ಕೃಷ್ಣ ಪರಮಾತ್ಮ ಕಾಪಾಡಪ್ಪ, ಅಯ್ಯೋ ಯಾರಾದ್ರೂ ಬರ್ರಪ್ಪ, ಯಾರಾದ್ರೂ ಬರ್ರಿ, ನನ್ನ ಗುಡ್ಲು ಹತ್ಕೊಂಡೈತೆ ಬರ್ರಿ, ಅಯ್ಯೋ ಯಾರ ಮನೆ ಆಡ್ರು ಬೆಂಕಿ ಹೋದ್ರಲ್ಲ ನನ್ನ ಗುಡ್ಲಿಗೆ, ಅಯ್ಯೋ ಅಪ್ಪ ಬರ್ರಪ್ಪ, ಯಾರನ ಯಾರನ ಕಾಪಾಡ್ರಿ. ಅಪ್ಪ ಬೆ ತಬಲ್ತೈತೆ, ಅಯ್ಯೋ ನೀರು ಒಯ್ದಂಗೆಲ್ಲ ಇತ್ಲಾಗೆ ರಾಸುತ್ತದು, ಹ್ಞೂ ನೀರು ಒಯ್ಯಕ್ಕೆ ಹೋದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಅಯ್ಯಯ್ಯೋ ಯಾವ ಮನೆ ಆಡ್ರು ಬೆಂಕಿ ಹೋದ್ರಪ್ಪ ನನ್ನ ಗುಡ್ಲಿಗೆ, ಅಯ್ಯೋ ನಾನು ಮಾಡ್ಕೊಂಡು ತಿಂಬೋದು ಸೈಸ್ಕೆಮಕ್ಕಾಗಲ್ಲ ಕಣಪ್ಪ ಜನಗಳಿಗೆ, ಹೆಂಗ ಮಾಡ್ಕೊಂಡು ಉಂತಾಳಲ್ಲ ಒಬ್ಳೇನೆ ಅಂತ ಒಟ್ಟರಿ ಬೆಂಕಿ ಹೋಗ್ಯಾರ ಮನೆ ಆಡ್ರು, ಯಾ ನನ್ನ ಮಕ್ಳು ಮಾಡ್ಯಾರ ಎಂಬುದು ನನಗೆ ಗೊತ್ತಾತು. ಅಯ್ಯೋ ಅಯ್ಯೋ ಬೆಂಕಿ ಬಿತ್ತು ನನ್ನ ಗುಡ್ಲಿ, ಬೆಂಕಿ ಬಿತ್ತು. ಅಮ್ಮ ಅಮ್ಮ ಏನಾತಮ್ಮ, ಅಮ್ಮ ಏನಾತು? ಅಮ್ಮ ಬೆಂಕಿ ಬೆಂಕಿ, ಅಮ್ಮ ಗುಡ್ಲಿಗೆ ಯಾರಮ್ಮ ಬೆಂಕಿ ಇಕ್ಕಿದ್ದು? ನೋಡು ಯಾರ ಮನೆಯಾಳ್ರು ಬೆಂಕಿ ಕೊಯ್ಯವ್ರೆ, ನಾನು ಮಾಡ್ಕೊಂಡು ತಿಂಬೋದು ಸೈಸ್ಕೆಮದು ಆಗ್ದಿಲ್ಲದಕ್ಕೆ ನಾನು ಮಾಡ್ಕೊಂಡು ತಿಂತೀನಲ್ಲ, ನವ್ರಿಗೆ ನೋಡಿ ಸೈಸ್ಕೆಮಕ್ಕಾಗಲ್ಲ ಮನೆಯಾಳ್ರಿಗೆ. ಬೆಂಕಿ ಕೊಯ್ಯವ್ರೆ ಮನೆಯಾಳ್ ನನ್ನ ಮಕ್ಕಳು ನನ್ನ ಮನೆ ಹಾಳು ಮಾಡಕ್ಕೆ. ಹ್ಞೂ ಹೆಂಗ ಬಿಡು ಎಲ್ಲ ನಾತ್ ಮಾಡ್ಕೊಂಡು ತಿಂತಾಳಲ್ಲ ಅಂಬ ಸುದ್ದಿಲ್ಲ, ಗುಡ್ಲಾಕೊಂಡಿದ್ಕೊನು ಬೆಂಕಿ ಇಕ್ತಾರಲ್ಲ, ಇನ್ನೆಂತ ಮನೆಯಾಳ್ ನನ್ನ ಮಕ್ಳು ಇರ್ಬೇಕು ಅಂತ. ಆ ನಾನು ಬಿಡು ಯಾರ ಕೈ ಕಾಲು ಹಿಡಿಯೋದೇನು ಅಂತ ಹೇಳಿ ನಾನು ಗುಡ್ಲಾಕೊಂಡಾಗ್ಲೇ ಜೀವನ ಮಾಡ್ತೀನಿ ಅಂತ ಗುಡ್ಲಾಕೊಂಡು ಜೀವನ ಮಾಡಿರಿ, ಬೆಂಕಿ ಕಿರಿಂಗ್ ಹೆಂಗೆ ಅಂತ. ಹಾ ಅಲ್ಲ ನೋಡು ಎಂತ ನನ್ನ ಮಕ್ಳಿರ್ಬೇಕು, ಬೆಂಕಿ ಕೊಯ್ಯವ್ರಲ್ಲ ಮನ್ಯಾಳ್ರು. ಅಯ್ಯೋ ಇನ್ನು ಸ್ಯಾನೆ ಆಗ್ತೈತ್ ಕಣಮ್ಮ, ಅದು ಸ್ಯಾನೆ ಆಗ್ತೈತೆ, ನೀರು ಒಯ್ದ್ರು ಕೆಡಂಗಿಲ್ಲ. ಇನ್ನೊಂದು ತಗೊಂಬರೋಣ, ನೀರ್ ಬಕೆಟ್ನಾಗ ಉಗ್ಗನ, ಜೋರಾಗಿ ಉಗ್ಗನ. ಬೇಡ ಉಗ್ದೋಟನು ಇಟ್ಲಾಗೆ ರಾಸುತ್ತೆ ಸುಮ್ಕಿರು. ಅಯ್ಯೋ ಅಯ್ಯೋ ಅದ್ರೊಳಗೆ ಬಟ್ಟೆ ಪಟ್ಟೆ ನಾನು ಇದು ತಕ್ಕಬೇಕಾಗಿತ್ತು, ತಕೊಂಬರೋದ್ರು ಇಲ್ಲ ಬಾಗ್ಲಾಗೆ ಎತ್ಕೊಂಡೈತೆ, ಒಳಗೆ ಹೋಗಕ್ಕಾಗಲ್ಲ, ಹೊತ್ಕೊಂಡ್ರೆ ಇವಾಗೆಲ್ಲ ಕಷ್ಟ. ಯಪ್ಪ ಬಟ್ಟೆ ಹೋದ್ರು ಸಿಂತೆಕ್ಕಿಲ್ಲ, ಹೋಗ್ಬೇಡ ಕಣಮ್ಮಿ, ಹೋಗ್ಬೇಡ. ಅಲ್ಲ ನೋಡು ಯಾರ ಮನೆ ಯಾಡ್ರು ಬೆಂಕಿ ಹೋಗಿದ್ದ. ಚಡಮ್ಮ ಓಡೋಗು, ಯಾರನ್ನ ಗಂಡಸ್ರನ್ ಕರಿ ಹೋಗೆ, ರಪ ರಪ ನೀರು ಉಗ್ತಾರೆ, ಯಾತನ ಹಾಕ್ತಾರೆ ಹೋಗೆ, ಮಳ್ಳ ಪಳ್ಳ ಉಗ್ತಾರೆ, ಯಾರನ್ನ ಕರಿಯೋಗೆ. ಯಾರು ಇಲ್ಲ, ಯಾರು ಇಲ್ಲ ಅಲ್ಲಿ. ಹ್ಞೂ ನೋಡೆ ನಾಗಮ್ಮ ನೋಡು, ಹ್ಞೂ ಇವತ್ತೆದ್ದು ಯಾರ ಮಕ ನೋಡಿದ್ನ ಏನೋ ಮನೆ ಆಡ್ರಿ ಅಂತ ಮಾ ಎಂತ ಕೆಲಸ ಮಾಡ್ಯವ್ರು ನೋಡಿ, ಬೆಂಕಿ ಹೋಗಿರೋದ. ಹಿಂಗೆ ಬೆಂಕಿ ಇಕ್ಕಿರಿ ಹೆಂಗೆ ಮಾಡ್ಬೇಕು ಹೇಳೆ ನಾವು? ಹಾಂ ಹೆಂಗೆ ಮಾಡ್ಬೇಕು ಹೇಳಿ, ಹಿಂಗೆ ಮಾಡಿರೆ ಆ ಇತ್ತ ಬೆಂಕಿ ಇಕ್ಕಿಯವರಲ್ಲ ಮಾಡ್ಕೊಂಡು ತಿಂತಾಳೆ ಎಂಬುದು ನೋಡಿ ಸಹಿಸ್ಕೆ ಮಕ್ಕಾಗ್ದಿಲ್ಲದಕ್ಕೆ ಎಷ್ಟು ಹೊಟ್ಟೆ ಉರಿಸ್ತಾರೆ ಮನೆಯಾಳ್ರು. ಒಬ್ರು ಮನೆ ಬಕ್ಲಕ್ಕೆ ಹೋಗ್ಬಾರ್ದು ಅಂತ ಒಂದಿಟ್ಟು ಗುಡಿಸ್ಲು ಹಾಕ್ಕೊಂಡಿತ್ಕೊನು, ಅದನ್ನ ನೋಡೋನು ಸಹಿಸ್ಕೆ ಮಕ್ಕಾಗ್ಲಿಲ್ವಲ್ಲ, ಬರಲ್ವಲ್ಲ ನಮ್ಮ ಮನೆ ಬಕ್ಲ ಕಳ್ಸುತ್ತಾರ್ಕೊಂಡು ಅಂತ ಹೇಳಿ ಬೆಂಕಿ ಇಕ್ಕಿರಲ್ಲ ಮನೆಯಾಳ್ರು. ಯಾ ನನ್ನ ಮಕ್ಳು ಇಕ್ಕಿರ್ಬೇಕು. ಆಗ ಅವ್ನು ಗುಂಡಮ್ಮ ನನ್ನ ಮಗನೇ ಇಲ್ಲಿ ಓಡಾಡ್ತಿದ್ದ, ನನ್ನ ಮಗನೇ ಎಲ್ಲ ಮಾಡ್ಯಾವನಿ. ಹ್ಞೂ ಅವರಪ್ಪ ಹೇಳ್ಕೊಟ್ಟವನಿ, ಆ ನನ್ನ ಮಗ ಮಾಡ್ಯಾವನಿ ಎಲ್ಲಾನ, ಆ ನನ್ನ ಮಗನೇ ಮಾಡಿರೋದು. ಕಾಂದಲೆ ಮಾಡ್ದಲೆ ಯಾತಕ್ಕೆ ಮಾತಾಡ್ತೀಯ ಚೌಡಮ್ಮ, ಯಾರು ಮಾಡ್ಯಾವ್ರ ಏನ? ಹ್ಞೂ ನೀನು ಇರ್ಲಿಲ್ವೇನಾದ್ರಾಗೆ ನೀನು ನೋಡಕ್ಕಿಲ್ವೇ? ನೀನು ಇಲ್ಲೇ ಇದ್ದಿದ್ರೆ ಯಾರು ಮಾಡಿರು ಅಂತ ನೋಡ್ಬೇಕ ತಾನೆ? ಹಾಂ ನೋಡ್ದಲೆ ಮಾಡ್ದಲೆ ಅವರು ಇವರು ಅಂತ ಮಾತಾಡಬೇಡ ನೀನು. ಹ್ಞೂ ಸುಮ್ಮನೆ ನೀ ಯಾರು ಮಾಡಿದ್ರ ಏನ? ಹ್ಞೂ ಅಲ್ಲ ನೀನು ನೋಡು ಇವಾಗ ಮನೆ ಆತು ಅಂತ ನಂದೇನು ಇಲ್ಲ, ನಾನು ಇನ್ನು ನೆಮ್ಮದಿಯಾಗಿರ್ತೀನಿ, ನಾನು ಇನ್ನು ಹಂಗೆ ಹಿಂಗೆ ಅಂತಿದ್ದೆ ನೋಡು. ಅದಕ್ಕೆ ಮತ್ತೆ ಯಾವ ಮುಂದೆ ಏನು ಬರ್ತಾವೆ ಅಂತ ಹೇಳೋಕ್ಕಾಗಲ್ಲ ಕಣ್ಚೋಡಮ್ಮ, ಹಿಂಗೆ ಅಂತ ಹೇಳೋಕ್ಕಾಗಲ್ಲ.
ಅಯ್ಯೋ, ಇವಾಗಿನ ಕಾಲ ಮುಂದ್ಲದ್ ಹೇಳಕ್ಕಾಗಲ್ಲ, ಹಿಂದದ್ ಬೇಕಾದ್ರೆ ಸಾವಿರಾರು ವರ್ಷದ್ದು ಹೇಳ್ಬೋದು. ಮುಂದ್ಲದೊಂದು ಗಂಡು ಒಂದು ಐದು ನಿಮಿಷದ ಏನಾಗುತ್ತೆ, ಒಂದು ಗಳಿಗೆದು ಏನಾಗುತ್ತೆ ಅಂತ ಯಾರ ಕೈಲೂ ಹೇಳೋಕ್ಕಾಗಲ್ಲ. ಏನೋ ಒಂದು ಊಹೆ ಮೇಲೆ ಹೇಳ್ಬೋದು, ಅದು ಸುಳ್ಳ ನಿಜ ಆಗುತ್ತೆ ಅಂತ ಗ್ಯಾರಂಟಿ ಇರಲ್ಲ. ಇವಾಗಿನ ಕಾಲ ಹಂಗೆ. ಹ್ಞೂ ಯಾ ಮುಂದಾಗದು ಯಾರ ಕೈಲೂ ಹೇಳೋಕ್ಕಾಗಲ್ಲಮ್ಮ. ಹ್ಞೂ, ಯಾ ಮುಂದಾಗೋದೆಲ್ಲ ನೆನೆಯೋದೆಲ್ಲ ನೆನೆದೇ ಹೋದರೆ ದೇವನೇ ನಿನಗೆ ಬೆಲೆಯಲ್ಲಿ. ನೀನು ಹೇಳ್ತಿದ್ದಲ್ಲ. ಹ್ಞೂ, ನಾನು ಏನಿಲ್ಲಿ ಕೂಲಿ ಮಾಡ್ಕೊಂಡು ತಿಂತೀನಿ ಪಟ್ಯಾತಿಲ್ಲ, ನಾನು ಗುಡಿಸ್ಲಾಕೆಣ ನಿನ್ನ ಹಂಗೆ ಹಿಂಗೆ ಅಂತಿದ್ದೆ ನೋಡು, ಹೆಂಗೆ ಬರುತ್ತೆ ಅಂತ ಹೇಳಕ್ಕಾಗಲ್ಲ ಕಣ್ತೋಡಮ್ಮ. ಯಾರ ಇಕ್ಕೋಗ್ಯವ್ರು ಹೇಳ, ಅದೇ ಬೇಕಲ್ಲೂ ಇಕ್ಕೇವ್ರಿ. ಹ್ಞೂ, ಅದೇ ಬೇಕಲ್ಲ ಇಕ್ಕಿರೋದೇ ಇವ್ ನೋಡು. ಅಲ್ಲಿ ಆತ ಗರಿ ಹಾಕಿ ಇಲ್ಲಿ ಗರಿಗೆ ಇಕ್ಕೇವ್ರಿ ಅಂತಂದ್ರೆ ನೋಡು, ಯಾರನ ಅದೇ ಬೇಕಲ್ಲ ಇಕ್ಕಿರೋದು ನೋಡು. ಅಲ್ಲೊಂದು ಮ್ಯಾಲಿತ್ತು ಗರಿ, ಅದನ್ನ ಕೆಳ ಕೆಳೆದು ಅಲ್ಲಿ ಬೆಂಕಿ ಹಾಕೋಗ್ಯವ್ರೆ. ಎಲ್ಲಿರನಪ್ಪ ಇನ್ಮೇಲಿಂದನ ಅಪ್ಪ ದೇವ್ರ, ಇನ್ಮೇಲೆ ಎಲ್ಲಿರನಪ್ಪ ಭಗವಂತ, ನಾನು ಎಲ್ಲಿರನಪ್ಪ ಪರಮಾತ್ಮ, ನನಗೆ ಯಾಕಪ್ಪ ಇಂಥದ್ದು ಕೊಡ್ತೀಯಾ ಅಪ್ಪ ದೇವ್ರೇ? ಮಾನುಭಾವ, ನಾನು ಏನಪ್ಪ ಮಾಡಿದ್ದೆ? ನಾನು ಯಾರ್ಗನ ತಾಯಿ ಅಂತೀನಿ? ನಾನು ಇವತ್ತು ತಾಯಿ ಇಲ್ಲದ ಮಕ್ಕಳು ನೋಡ್ಕೊಂಡಿದ್ದೀನಿ, ಯಾವ ಮನೆ ಯಾರ್ಗಿಲ್ಲ ಅಂತಂದ್ರೆ ನನ್ನ ಮೇಲಾನ ದೇವ್ರೇ ನಿನಗಿಲ್ವೇನಪ್ಪ? ಹಾಂ, ನಾವು ಯಾರಿಗಪ್ಪ ಅನ್ಯಾಯ ಮಾಡಿದ್? ನಾನು ಯಾರಿಗೆ ಮೋಸ ಮಾಡಿದ್ ನೋಡಮ್ಮ, ಎಂಥದ್ದು ಮಾಡ್ಯಾವ್ರೆ ನೋಡೆ ಮಾರಮ್ಮ. ನನ್ನ ಗುಡ್ಲಿ ಬೆಂಕಿ ಇಕ್ಕೇವ್ರೆ, ಇರೋದೊಂದು ಗುಡ್ಲುನು ಹೋತಲ್ಲಪ್ಪ. ಅಯ್ಯೋ, ಹೆಂಗ ಒಂದಿಟ್ಟು ಅಕ್ಕ ಮಕ್ಕ ಒಂದಿಟ್ಟು ಗೂಡಂತದ್ದಿದ್ದಿದ್ರೆ ಕೂಲಿನಾದ್ರೂ ಮಾಡ್ಕೊಂಡು ನನ್ನ ಮಗಳನ್ನ ಸಾಕ್ಕೊಂಡು ಹೆಂಗ ನೆಮ್ಮದಿ ಜೀವನ ಮಾಡ್ತಿದ್ನಲ್ಲಪ್ಪ. ಅಮ್ಮ ಸುಮ್ನಿರು, ಅಳ್ಬೇಡ ಸುಮ್ಕಿರಮ್ಮ, ಅಳ್ಬೇಡ ಸುಮ್ಕಿರು. ಅದು ಯಾರು ಮಾಡ್ಯಾರ ಎಂಬುದು ಗೊತ್ತಾಗ್ಬೇಕು. ನಾನು ಚಂದ ಹೊಗಳುತ್ತೀನಿ. ಇಂಥವೇನಪ್ಪ ಮಾಡೋದು ಜನ. ಅಯ್ಯೋ, ನನ್ನಿಂದ ಸಾವಿರ ರೂಪಾಯಿ ಕೊಟ್ಟಿಲ್ಲ ಕಣಪ್ಪ. ದುಡ್ಡು ಕೊಟ್ಟು ಹಾಕಿದ್ದೆ ಎಲ್ಲ, ಯಾವಾಗ ಕಷ್ಟ ಬಿದ್ದು ಗುಡ್ಲು ಕಟ್ಕೊಂಡಿದ್ದೆ. ಒಂದು ವಾರನೂ ನೆಟ್ಟು ಕಾಪ್ರ ಮಾಡ್ಲಿಲ್ವಲ್ಲ, ಅಲ್ಲೇ ಬೆಂಕಿ ಇಕ್ಕಿರು. ಎಂತ ಮಳ್ಳೆ ಮನೆಯಳ್ಳ ನನ್ನ ಮಕ್ಕಳು. ನಮ್ದೇನಪ್ಪ ಕರ್ಮ ಅಪ್ಪ ದೇವ್ರೇ, ಕಾಪಾಡಪ್ಪ. ಏ ಅಲ್ಲಿ ಬಸಪ್ಪ ಐತೆ, ಕರಿಯ ಹೋಗವು. ಯಾತನ ಮಳಪಳಗಳು ಹೋಗ್ತಾರೆ, ಗಂಡಸ್ರಾದ್ರ ಯಾತನ ಮಾಡ್ತಾರೆ ನೋಡಲ್ಲ, ಹೆಂಗಸ್ರು ಬರೀ ನಿನ್ಕಂಡು ನೋಡ ಅಂತಾರೆ ಇರೋದೆಲ್ಲರೂ ನಿನ್ಕಂಡು ನೋಡ್ತಾರೆ. ಯಾರು ಬೆಂಕಿ ಅಂದ್ರೆ ಅದ್ರಿ ಕೆಂಪ್ತಾರೆ. ಹೋಗಲ್ ಬಸಪ್ಪ ಐತೆನ ಕರಿಯ ಹೋಗವು. ಏನು ಮುತ್ತುದ್ರಲ್ಲ ಹೋಗು, ಒಂದಿಟ್ಟು ಆರಿಸ್ತಾರೆ ತಿರ್ಗಿ ಓಟುನು. ಓಟು ಹೊತ್ಕೊಂಡ್ರೆ ಕಷ್ಟ ಇಲ್ಲ, ಒಂದಿಟ್ಟು ಮುಂದೆನೆ ಉರಿತೈತೆ ತಿರ್ಗಿ ಓಟು ಹೊತ್ಕೆ ಮುತ್ತಿ ಒಳ ಬಟ್ಟೆ ಪಟ್ಟೆ ಇದಾವೇನೋ ಇದನ್ನೆಲ್ಲ ಆರ್ಸಿರತ್ ಬಟ್ಟೆ ಪಟ್ಟೆನ ನಾ ತಕೋಬೋದು. ದುಡ್ಡು ಬೇರೆ ಇಕ್ಕಿದ್ದೆ, ಎರಡು ಸಾವಿರ ದುಡ್ಡು ಗೃಹಲಕ್ಷ್ಮಿ ದುಡ್ಡು ಬಂದಿತ್ತು. ಒಳಗೆ ಬೇರೆ ಇಕ್ಕಿದ್ನಿ, ಎರಡು ಸಾವಿರ ದುಡ್ಡು ಬಂದಿತ್ತು, ಎರಡು ಸಾವಿರ ದುಡ್ಡು ಒಳಗೆ ಬೇರೆ ಐತೆ ತಾಮನ ಅಂತಂದ್ರೆ ನೋಡ ಆಗದೇ ಇಲ್ಲ, ತಕಮಕ್ ಹೋಗೋಣ ಅಂದ್ರೆ ಆಗದೇ ಇಲ್ಲ.
ಎರಡು ಸಾವಿರ ದುಡ್ಡು ಬೇರೆ ಐತೆ, ಎರಡು ಸಾವಿರ ದುಡ್ಡು. ಅಯ್ಯೋ, ಅದ್ಕದೆ ಹೋತಲ್ಲಪ್ಪ. ಏ ದೀಪ, ಅತ್ಲಾಗ ಹೋಗು ನೀನು, ದೂರ ಹೋಗಿ ಎದ್ರಿಕೆಂತಿ ಹೋಗು. ಹೋಗಮ್ಮ, ಹುಡುಗರು ಅಲ್ಲಿ ನಿನ್ಕೋಬಾರ್ದು. ಅತ್ತೋಗು ಅತ್ತೋಗು. ಹ್ಞೂ, ಅತ್ಲಾಗ ಹೋಗು, ಅಲ್ಲೋಗಿ ಕುಕ್ಕ ಹೋಗು. ಅಮ್ಮ ಅಮ್ಮ ಅಮ್ಮ, ಇವಾಗ ಹಂಗಮ್ಮ ಮಾಡೋಣ? ಅಮ್ಮ, ಇವಾಗ ಹಂಗಮ್ಮ ಮಾಡೋಣ? ಏನು ಮಾಡೋಕ್ಕಾಗಲ್ಲ ಕಣಮ್ಮ. ಹಾಂ, ಸುಮ್ಕೇರು ಹಾಳಾಗೋಗಿ ತೋರ್ವ ಹೋದ್ ಕಣಮ್ಮ. ಏನು ಮಾಡೋಕ್ಕಾಗಲ್ಲ ಇವಾಗ, ಏನು ಮಾಡೋಕ್ಕಾಗಲ್ಲ. ಮನೆ ಆಳ್ರು ಬೆಂಕಿ ಇಕ್ಬಿಟ್ರು, ನನ್ ಗುಡಿಸ್ಲಿ ಬೆಂಕಿ ಇಕ್ಬಿಟ್ರು ಮನೆ ಆಳ್ರು. ಅಪ್ಪ, ಯಾರು ಮಾಡ್ಯವ್ರೆ ಅಂತ ನನಗೆ ಗೊತ್ತೈತೆ. ಇವಳ್ದು ಬೊಲ್ನಿಗ್ರು ಕಣೆ, ಹಂಗೇನೆ. ಹಾಂ, ಬೊಲ್ನಿಗ್ರು ಕಣೆ ಇವಳೆ. ಹಂಗೆ ಮರಮ ನೋಡಿ, ಈ ಪಾಟಿ ಹಿಂಗೆ ನಿಗ್ರು ಮಾಡಿರಿ ಹೆಂಗೆ ಅಂತ. ಅಲ್ಲ, ಈ ಪಾಟಿ ಹಿಂಗೆ ನಿಗ್ರು ಮಾಡ್ಕೊಂಡು ಹೋಗಲ್ಲ, ಬಸಪ್ಪನ ಕರಿಬೇಕು ತಾನೆ? ಅಲ್ಲ, ನಿಗ್ರು ಮಾಡ್ತಾಳಲ್ಲ ಇವಳು. ಬರಲ್ಲ ಅಂಬದು ಗೊತ್ತು, ಅದಕ್ಕೆ ಕರಿಯಕ್ಕೆ ಹೋಗಲ್ಲ. ಯಪ್ಪ, ಯಾವ ಪಾಟಿ ಬೆಂಕಿ ಎತ್ಕೆಪ್ತೈತೆ ತಾಯಿ. ಅಯ್ಯಯ್ಯೋ, ಅಥ ಅಯ್ಯಪ್ಪ, ರಾಸುತ್ತೆ ಗರಿ ಹೊತ್ಕೊ ಒಣಗಿದಾವೆ. ಗರಿ ಬೇರೆನೇ, ಮಳೆ ಬೇರೆ ಬಂದಿಲ್ಲ. ಮಳೆ ಬಂದಿದ್ರೆ ತಂಪಾಗವು. ಈ ವಾರದಿಂದ ಬಿಸಿಲು ಉರಿತೈತೆ. ಒಣಗ್ಬಿಟ್ಟ ಗರಿ ಕರ್ಕೊ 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 ಅಂತಾವೆ. ಹತ್ಕೊ ಹತ್ಕೊ ಹೊತ್ಕೊಂಡು ದಿಗಿ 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 ಹೋಗುತ್ತಲ್ಲೇ ನಾಗಮ್ಮ. ನಗಿ ನಡಿತಾಯಿ, ಅತ್ತಾಗ ಹೋಗೋಣ. ಎಲ್ಲ ಸವಸ ಬೆಂಕಿ ಹೊಟ್ಟು ಗಾಳಿಗೆ ರಾಸುತ್ತೆ. ಗಾಳಿ ಬೇರೆ, ಗಾಳಿ ತೇಡ್ಬಿಟ್ರೆ ಏನಿಲ್ಲ, ಹಾಂ, ಆರ್ಸುತ್ತೆ ಬೆಂಕಿನ. ಅಯ್ಯೋ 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 ಯಪ್ಪ, ಬೆಂಕಿ ಸವಾಸ್ ಬೇಡಮ್ಮ ತಾಯಿ, ಬೆಂಕಿ ಸವಾಸ್ ಬೇಡ. ಯಾರನ್ನ ಕರಿಯ ನಾಗಮ್ಮ, ನೀನೆ ಅಲ್ಲಿ ಯಾರನ ಇದ್ರೆ ಕರಿ, ಯಾರನ ಇದ್ರೆ ಕರಿಯಮ್ಮ ತಾಯಿ, ಕರಿಯೇ. ನಿನ್ ಕೈ ಮುಗಿತೀನಿ ನಾಗಮ್ಮ, ಅಲ್ಲಿ ಯಾರನ ಇದ್ರೆ ಕರಿಯಮ್ಮ, ನಿನ್ ಕೈ ಮುಗಿತೀನಿ ಕಣ್ಣಾಗಮ್ಮ. ನೋಡೇ ಹೆಂಗಾಗೈತೆ, ಕರಿಯಮ್ಮ, ಕರಿಯೇ ಕರಿಯೇ ನಾಗಮ್ಮ, ನಾಗಮ್ಮ ಕರಿನಮ್ಮ. ಅಲ್ಲಿ ಯಾರನ ಇದ್ರೆ ಕರೀರಮ್ಮ, ನಿನ್ ದಮ್ಮಯ್ಯ ಅಂತೀನಿ. ಯಾರಾದರೂ ಕಾಪಾಡ್ರಿ, ಯಾರಾದರೂ ಕಾಪಾಡ್ರಪ್ಪ, ಯಾರಾದರೂ ಕಾಪಾಡ್ರಿ, ಕಾಪಾಡ್ರಿ. ಯಾರನ ಎಲ್ಲಾನ ಇದ್ರೆ ಕಾಪಾಡ್ರಿ, ಯಾರನ ಬರ್ರಿ, ಕಾಪಾಡ್ರಿ. ಯಾರು ಅಲ್ಲೆಲ್ಲ ಇದ್ದಾರೆ ನಮ್ಮ ಗಂಡಸರು ಕರಿಬೇಕು. ಹ್ಞೂ, ನೀನು ಹೋಗಿ ಹೋಗಿ ಕರ್ದು ಬಂದ್ರೆ ನೀನು ಸುಮ್ಮನೆ ನಿನ್ ಕಡೆ ನೀಡತ್ತಿಗೆ ಆರ್ಸನ ಆರ್ಸಾರ ಯಾರನ ಮಳ್ಳ ಪಳ್ಳ ಯಾತನ ಹೋಗಿ. ಯಾರನ ಬಂದು ಕಾಪಾಡ್ರಿ. ನನ್ನ ಗುಡಿಸ್ಲಿ ಯಾರ ಬೆಂಕಿ ಇಕ್ಕಿವ್ರಿ, ಯಾವ ಮನೆ ಆಳ್ರಿ ಇಕ್ಕಿರೋ ಬಂದು ಗೊತ್ತಿಲ್ಲ ನನಗೆ. ಹಾಂ, ನಾನೇ ಇಕ್ಕಿರೋದು ಯಾರು ಅಂತ ಚೆಂದಾಗಿ ಗೊತ್ತೈತೆ. ಯಾರನ ಕಾಪಾಡ್ರಿ. ಹೆಂಗ ಗೋಳಿ ತೊಂದಿಟ್ಟು ಮಾಡ್ಕೊಂಡು ತಿಂತಿದ್ದೆ, ಇವಾಗ ಇತ್ಕೋ ಬೆಂಕಿ ಇಕ್ಕಿರು ಮನೆ ಆಳ್ ನನ್ನ ಮಕ್ಕಳು. ಯಾವ ಮನೆ ಆಳ್ ಮುಂಡೆ, ಯಾವ ಮನೆ ಆಳ್ ನನ್ನ ಮಕ್ಳು ಇಕ್ಕಿರ್ಬೇಡ. ಅವ್ರ ಮಂತಾನ ಹಾಳಾಗೋಗ, ಅವ್ರ ಮನೆ ಹಾಳಾಗೋಗ, ಅವ್ರಿಗೆ ಕೈ ಕಾಲು ಬಿದ್ದೋಗ, ಕೈಗೆ ನಾಗರಾವ್ ಕಡಿಯ, ಸೇವಳ ಕಡಿಯ, ಮಂಡ್ರಗಪ್ಪೆ ಕಡಿಯ, ಹಾಳಾಗೋಗ. ಅವ್ರಿಗೆ ಲೊಕ್ಕ ಹೊಡ್ ಸಾಯ, ಅವ್ರಿಗೆ ವಾಂತಿ ಬೇದಿ ಬಂದು ಸಾಯ. ಮನೆ ಆಳ್ರು ಅಂತ ನನ್ನ ಅಂದ್ಕೊಂಡಿದ್ದು ನಾನು ಶಾಪ ಹಾಕಿ ತೊಡ್ತಂಗಿರಲ್ಲ ಮನೆ ಆಳ್ರಿಗೆ. ಮನೆ ಆಳ್ ಮುಂಡೆ ಯಾವಳಿ ಹೇಳ್ಕೊಟ್ಟು ಮಾಡ್ಸ್ಯವಳ, ಅವಳು ಮಂತಾನ ಹಾಳಾಗಿ ಹೋಗ್ಬೇಕು. ಬೈ ಕೆಮ್ತೀನಿ, ಎಂದಾಕ್ ಬೈ ಕೆಮ್ತೀನಿ ನಾನು. ನೋಡ್ತಾ ಇರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.